ಯಾವ ಜಾತಕನಿಗೆ ಗುರುವು ಒಂದು, ಐದು ಮತ್ತು ಒಂಬತ್ತನೇ ಮನೆಯಲ್ಲಿ ಸ್ಥಿತನಾಗಿದ್ದರೆ ಅಥವಾ ಅದರ ಜೊತೆಗೆ ಮಂಗಳ ಅಥವಾ ಚಂದ್ರನ ಯುತಿ ಹೊಂದಿದ್ದರೆ ಆ ಅಂತಹ ಜಾತಕರು ವಿಶೇಷ ಕೀರ್ತಿ, ಯಶಸ್ಸು, ಪದವಿ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಹೊಂದಿ ಇಡೀ ಸಾಂಸಾರಿಕ ಸ್ಥಿತಿಯನ್ನು ಉತ್ತಮ ರೀತಿಯಲ್ಲಿ ನಡೆಸ್ತಾರೆ, ಬಹಳ ಸಂತೋಷವಾಗಿರ್ತಾರೆ. ಇಂತಹ ಜಾತಕರಿಗೆ ಯಾವತ್ತೂ ಕೂಡ ಕಷ್ಟ ಅನ್ನುವಂಥದ್ದು ಬರೋದಿಲ್ಲ. ಇದೊಂದು ಮುಖ್ಯ ವಿಚಾರ. ಚಂದ್ರ, ಗುರು ಮತ್ತು ಮಂಗಳನ ವಿಶೇಷ ಮಾಹಿತಿ ನಿಮಗೋಸ್ಕರ.